ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಹೆಸರು ಕಲ್ಯಾಣ್. ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು P M Shri G H P S Koppa Pavagada. ನಾನು ಕನ್ನಡ ಕಾಗುಣಿತ ಹೇಳುತ್ತೇನೆ. ಕ ಕದೀರ್ಘ ಕ, ಕಗುಡ್ಸು ಕಿ, ಕಡ್ಸು ದೀರ್ಘ ಕಿ, ಕಕೊಂಬು ಕು, ಕಕುಮಿನ್ ದೀರ್ಘ ಕು, ಕಕೊಟ್ರ ಸುಳಿ ಕೃ, ಕಕ್ಕೆ ತ್ವಾಕೆ, ಕಕ್ಕೆ ತುಂದೀರ್ಘ ಕೆ, ಕಕೈ ತ್ವಾಕೈ, ಕಕೋ ತ್ವಾಕೋ, ಕಕೋ ತುಂದೀರ್ಘ ಕೋ, ಕಕೌ ತ್ವಾಕೌ, ಕಕೊಂದ್ ಸೊನ್ನೆ ಕಂ, ಕಾಕೆರಡು ಸೊನ್ನೆ ಕಹ. ದೀರ್ಘ ಗುಡಸಿ ಗುಡ್ಸಿನ ದೀರ್ಘ ಕೊಂಬು ಕೊಂಬಿನ ದೀರ್ಘ ಒಟ್ರ ಸುಳಿ ಏತ್ವ ಏತುನ್ ದೀರ್ಘ ಐತ್ವ ಓತ್ವ ಉತುನ್ ದೀರ್ಘ ಔತ್ವ. ಒಂದು ಸೊನ್ನೆ ಎರಡು ಸೊನ್ನೆ. ಧನ್ಯವಾದಗಳು.